ಜನವರಿ ಹದಿಮೂರು, ಹದಿನಾಲ್ಕು, ಹದಿನೈದರಂದು ನಡೆಯುವ ಹೂವಿನ ಶಿಗ್ಲಿಯ ವಿರಕ್ತ ಮಠದ ನಲವತ್ತೇಳನೇ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವಂತೆ ಭಕ್ತರಿಗೆ ಪೂಜ್ಯರ ಸಂದೇಶ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಸಮೀಪದಲ್ಲಿ ಬರುವ ಹೂವಿನ ಶಿಗ್ಲಿ ವಿರಕ್ತ ಮಠದ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನವರಿ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದರಂದು ಜರುಗಲಿದ್ದು, ಸಕಲ ಸದ್ಭಕ್ತರು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿರಂಜನದ ಸ್ವಾಮಿಗಳು ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಎಂದು ವಿರಕ್ತ ಮಠದ ಪೂಜ್ಯರಾದ ಶ್ರೀ ಚನ್ನವೀರ ಮಹಾಸ್ವಾಮಿಗಳು ಭಕ್ತರಿಗೆ ನಮ್ಮ NKS TV ಫೋರ್ ವಾಹಿನಿಯ ಮುಖಾಂತರ ಸಂದೇಶವನ್ನ ನೀಡಿದ್ದಾರೆ. Bureau report Veeranna Hadapad, N K S T V four, Lakshmeshwar.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ನಾಡಿನಲ್ಲಿ ಹೂವಿನ ಸಿಗ್ಲಿ ವಿರಕ್ತ ಮಠದ ಜಾತ್ರೆ ರಾಷ್ಟ್ರ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಗಡಿಭಾಗದಲ್ಲಿರ್ತಕ್ಕಂಥ ಇದೊಂದು ಮಠ ಇವತ್ತು ಹಾವೇರಿ ಜಿಲ್ಲೆ ಮತ್ತು ಗದಗ ಜಿಲ್ಲೆ, ಧಾರವಾಡ ಜಿಲ್ಲೆ ಮೂರು ಜಿಲ್ಲೆಗಳ ಭಕ್ತರನ್ನು ಒಳಗೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕರ್ನಾಟಕದ ಗಡಿಭಾಗ ಮಹಾರಾಷ್ಟ್ರ ಮತ್ತು ತೆಲಂಗಾಣದಲ್ಲೂ ಕೂಡ ಭಕ್ತರನ್ನು ಒಳಗೊಂಡಿದೆ. ಇಂಥ ಒಂದು ಮಠದಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ಪುಣ್ಯ ಪರ್ವಕಾಲದೊಳಗೆ ರಥೋತ್ಸವವನ್ನು ನೆರವೇರಿಸಿ, ಅದೇ ರೀತಿ ಸಂಕ್ರಾಂತಿಯ ಕರಿದಿನಗಳಲ್ಲಿ ಸಾಮೂಹಿಕ ಮದುವೆಗಳನ್ನು ನೆರವೇರಿಸಿಕೊಂಡು ಪ್ರತಿ ವರ್ಷವೂ ಕೂಡ ಬರ್ತಾ ಇದೆ. ಆ ನಿಟ್ಟಿನೊಳಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಒಂದು ಜಾತ್ರಾ ಮಹೋತ್ಸವ ಈಗಾಗಲೇ ಒಂದನೇ ತಾರೀಕಿನಿಂದ ಶ್ರೀಮಠದಲ್ಲಿ ಕೊಟ್ಟೂರು ಬಸವೇಶನ ಪುರಾಣ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಹದಿಮೂರನೇ ತಾರೀಕಿನ ದಿವಸ ಬೆಳಗಿನ ಜಾವ ನಮ್ಮ ಶ್ರೀಮಠದಲ್ಲಿ ಇವತ್ತಿನ ದಿವಸ ವೀರಶೈವ ಮಹೇಶ್ವರ ಒಟ್ಟುಗಳಿಗೆ ಲಿಂಗ ದೀಕ್ಷೆ ಆಯಾಚಾರ ಕಾರ್ಯಕ್ರಮ ಸಾಗಿಕೊಂಡು ಬರ್ತಾ ಇದೆ. ಅಂದೇ ದಿನ ಸಾಯಂಕಾಲ ನಮ್ಮ ಕೊಟ್ಟೂರು ಬಸವೇಶನ ಪುರಾಣ ಪ್ರವಚನ ಮಂಗಲ ಕಾರ್ಯಕ್ರಮ ನಡೀತಾ ಇದೆ. ಹದಿನಾಲ್ಕನೇ ತಾರೀಕಿನ ದಿವಸ ಮಹಾರಥೋತ್ಸವ ನಡೀತಾ ಇದೆ. ಅವತ್ತು ಪರಮಪೂಜ್ಯ ಲಿಂಗೈಕ್ಯ ನಿರಂಜನ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವೂ ಕೂಡ ಸಾಗಿಕೊಂಡು ಬರ್ತಾ ಇದೆ. ನಮ್ಮ ಜಾತ್ರಾ ಮಹೋತ್ಸವ ಸುಮಾರು ನಲವತ್ತೇಳನೇ ಜಾತ್ರೆಯನ್ನು ನಾವು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಪರಮ ಪೂಜ್ಯರು ನಮ್ಮ ನಗಲಿ ಈಗ ಹದಿನೈದು ಕಳೆದು ಹದಿನಾರನೇ ವರ್ಷ, ಅವರ ಹದಿನಾರನೇ ವರ್ಷದ ಪುಣ್ಯ ಸ್ಮರಣೋತ್ಸವವನ್ನು ಮಾಡ್ಕೊತ ಬರ್ತಾ ಇದ್ದೇವೆ. ಹದಿನೈದನೇ ತಾರೀಕಿನ ದಿವಸ ಕಡಬಿನೋತ್ಸವ ಕಾರ್ಯಕ್ರಮ ಸಾಗಿಕೊಂಡು ಬರ್ತಾ ಇದೆ. ಹೀಗೆ ಮೂರು ದಿನಗಳ ಪರ್ಯಂತರವಾಗಿ ಈ ಒಂದು ಜಾತ್ರೆ ನಡೀತಾ ಇದೆ. ಇಂಥ ಒಂದು ಜಾತ್ರೆಗೆ ನಾಡಿನ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಪರಮ ಪೂಜ್ಯ ಲಿಂಗೈಕ್ಯ ನಿರಂಜನ ಮಹಾಸ್ವಾಮಿಗಳವರ ಒಂದು ತಪಶಕ್ತಿ. ನಮ್ಮ ಜಾತ್ರೆಗೆ ಕಟಕ್ ರೊಟ್ಟಿ ಕರಂಡಿ ಜಾತ್ರೆ ಅಂತಲೇ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ಅದಕ್ಕೆ ಇಲ್ಲಿ ಶ್ರೀಮಠದಲ್ಲಿ ನಡೀತಕ್ಕಂಥ ಎಲ್ಲ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳಲ್ಲಿ ಭಕ್ತ ಬಂಧುಗಳು ಭಾಗವಹಿಸಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ನಮ್ಮ ಜಾತ್ರೆಯನ್ನು ಯಶಸ್ವಿ ಮಾಡಬೇಕು, ಪರಮ ಪೂಜ್ಯರ ಕೃಪೆಯನ್ನು ತಾವೆಲ್ಲ ಪಡ್ಕೋಬೇಕು ಅಂತ ತಿಳ್ಕೊಂಡು ಹೇಳಿ ನಮ್ಮ ನಾಡಿನ ಎಲ್ಲ ಭಕ್ತರಿಗೆ ಈ ಮಾಧ್ಯಮದ ಮುಖಾಂತರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಪತ್ರಿಕೆಯನ್ನು ತಲುಪಿಸೋದಾಗ್ತಾ ಇಲ್ಲ. ಆ ಕಾರಣವಾಗಿ ನೀವೆಲ್ಲ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ನಾಡಿನ ಎಲ್ಲ ಮೂಲೆ ಮೂಲೆಗಳಿಂದ ಇರ್ತಕ್ಕಂಥ ಭಕ್ತಾದಿಗಳು ಬಂದು ಈ ಜಾತ್ರೆಯ ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.